ಅಯ್ಯೋ ಶಿವಣ್ಣ ನೋಡ್ಲಿಲ್ವಲ್ಲ, ಮಿಸ್ ಆಯ್ತಲ್ಲ ಅಂತೇಳಿ ಕೊರಗಿದೀವಿ ನಾವು. shivarajkumar ಸರ್ ನೋಡ್ಲಿಲ್ವಲ್ಲ, shivarajkumar ಸರ್ ಬಂದಿದ್ರಂತೆ, ಇಡೀ ಕಾಲೇಜು, ಇಡೀ ಟೌನು. ಅವು ಬೇರೆ ಆತ್ಮಗಳು ಸರ್, ಪಾಸಿಟಿವ್ ಆತ್ಮಗಳು ಅವೆಲ್ಲ, ಮನುಷ್ಯಾತ್ಮಗಳಲ್ಲ, ಮನುಷ್ಯರ ಆತ್ಮಗಳಲ್ಲ. ಜೋಗಿ ಅಂತ ಒಂದು ಸಿನಿಮಾಗೆ ನಾನು ಫಂಕ್ಷನ್ ಟಿಕೆಟ್ ಸಿಗಲಿಲ್ಲ, ಪೊಲೀಸರ ಹತ್ರ ಎಲ್ಲ ಒಂದು ಒದೆ ತಿಂದು ಆಚೆ ಬಂದಿದ್ವಿ. ದೂರದಿಂದ ಶಿವಣ್ಣ ನೋಡಿದ್ದೆ ನಾನು. ಸರ್ ಇಲ್ಲ, ನನಗೆ ಇವತ್ತವರೆಗೂ ಏನೂ ಅರ್ಥ ಬಿದ್ದಿಲ್ಲ ಸರ್, ನಾನು ಬೇರೆ, ನಾನು ಬೇರೆ ಸರ್, ನೀವು ಅನ್ಕೊಂಡಂಗಲ್ಲ. ತೆಲುಗು ನಾನು ಸರ್ ಕೃಷ್ಣಮ್ಮ ಕಲಿಪಿದ್ದಿದ್ರೆ ಮಹೇಶ್ ಬಾಬು ಬಾಮೈದ ಸಿನಿಮಾ ಮಾಡ್ಕೊಂಡೆ, ಅವಾರ್ಡ್ ತಗೊಂಡೆ, ಲ್ಯಾಂಕೋಯಿಲ್ಸ್ ಪ್ರೊಡಕ್ಷನ್. ಹಂಗಂತ ನನಗೆ ಎಕ್ಸಾಕ್ಟಾಗಿ ಓಡೋಗ್ಬಿಡ್ಲಿಲ್ಲ ನಾನು. Sir Lyca production sir Srikanth sir ಬಂದಿದ್ದಾರೆ, ನೀವು ಮಾತಾಡಿ. ನನಗೆ ಅಡ್ವಾನ್ಸ್ ಕೊಡಕ್ಕೆ ಬಂದರು ಕೂಡ ಲೈಕಾದವರು, ನನ್ನ ತಮಿಳು ಕಬ್ಜಾ ಅವರೇ ಮಾಡಿದ್ದು, ಅವ್ರಿಗೆ ಅಜಿತ್ ಅವ್ರಿಗೆ.
ಸರ್, ಇದ್ರ ಜೊತೆಗೆ ಇದ್ದಕ್ಕಿದ್ದಂಗೆ ಅಂದರೆ ಹೊಸಬ್ರು ಅವತ್ತಿಗೆ ಮೊದಲನೇ ಎರಡನೇ ಸಿ ಎರಡು ಸಿನಿಮಾ ಮಾಡಿದಾಗ ಹೀರೋ ಆಗಲಿ ನೀವಾಗಲಿ ಎಲ್ಲ ಹೊಸಬ್ರು. ಬಟ್ ಶಿವಣ್ಣ ಅಂತ ಬಂದಾಗ, ಮೂರನೇ ಸಿನಿಮಾ ಮೈಲಾರಿ ಅಂತ ಬಂದಾಗ ಅದು ಆಗಲೇ ಅವರು ಲೆಜೆಂಡು. ಅವ್ರಿಗೆ ನೀವು ಸಿನಿಮಾ ಮಾಡ್ತೀರಿ ಅಂತಂದಾಗ ನಿಮ್ಗೆ ಹೆಂಗಿತ್ತು, ಅವ್ರ ಒಡನಾಟ ಹೆಂಗಿತ್ತು?
ಸರ್ ಆಬ್ವಿಯಸ್ಲಿ ಶಿವಣ್ಣವರು ನನ್ನ ಪಿ ಯು ಸಿ ಇದ್ದಾಗ ಭೂಮಿ ತಾಯಿಯ ಚೊಚ್ಚಲ ಮಗ ಅಂತ ಒಂದು ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು. ನಂದಿ ಗಿರಿಧಾಮದಲ್ಲಿ ಶೂಟಿಂಗ್ ನಡೀತಾ ಇತ್ತು ದೇವಸ್ಥಾನದ ಹತ್ರ, ಸಾರಿ ನಂದಿ ದೇವಸ್ಥಾನದ ಮುಂದೆ. ಅಯ್ಯೋ ಎದ್ದು ಬಿದ್ದು ಅಂತ ಹೋದ್ವಿ, ಮೂರು ದಿನ ಮುಂಚೆ ಹೊರಟೋಗ್ಬಿಟ್ಟಿದ್ರು. ಅಲ್ಲೆಲ್ಲ ಕಲರ್ಸ್ ಎಲ್ಲ ಹಾಕಿದ್ರು, ಆವಾಗ ಟ್ರೆಂಡ್ ಅದು. ಆ ಕಲರ್ಸ್ ಅದೆಲ್ಲ ನೋಡ್ಕೊ, ಅಯ್ಯೋ ಶಿವಣ್ಣ ನೋಡಲಿಲ್ವಲ್ಲ, ಮಿಸ್ ಆಯ್ತಲ್ಲ ಅಂತೇಳಿ ಕೊರಗಿದೀವಿ ನಾವು. shivarajkumar ಸರ್ ನೋಡಲಿಲ್ವಲ್ಲ, shivarajkumar ಸರ್ ಬಂದಿದ್ರಂತೆ, ಇಡೀ ಕಾಲೇಜು ಇಡೀ ಟೌನು shivarajkumar ಸರ್ ಬಂದಿದ್ರು ಅಂತ. ಸೊ ಇವೆಲ್ಲರೂ ಎಲ್ರಿಗೂ ಒಂದು ಆಸೆ ಇರುತ್ತೆ. ಒಂದು ಫೈನ್ ಡೇ ನಾನು ಶಿವಣ್ಣ ಸರ್ಗೆ ನಾನೇ ಆಫ್ಟರ್ ಪ್ರೇಮ್ ಕಹಾನಿ ಒಂದು ಫೋನ್ ಮಾಡಿದೆ, ಒಂದು ನಂಬರ್ ತೊಗೊಂಡು ಬನ್ನಿ ಅಂತಂದರೆ, ಈ ತಾಜ್ ಮಹಲ್ ಚಂದ್ರು ಅಲ್ವಾ ನೀವು, ಆಯಿತು ಬನ್ನಿ ಎಂಥವ್ರು. ಅವ್ರ ಹತ್ರ ಎಲ್ಲ ತುಂಬ ಕಲಿಯೋದಿದೆ ಸರ್ ನಾವು. ಯಾರೇನಿಲ್ಲ, ಅವ್ರ ಒಡನಾಟ ನೋಡಿದ್ದೀವಲ್ಲ, ಅವರೆಲ್ಲ ಬೇರೆ ಥರದ ಏನಂತಾರೆ ಅದನ್ನು, ಅವು ಬೇರೆ ಆತ್ಮಗಳು ಸರ್, ಪಾಸಿಟಿವ್ ಆತ್ಮಗಳು ಅವೆಲ್ಲ, ಮನುಷ್ಯಾತ್ಮಗಳಲ್ಲ, ಮನುಷ್ಯರ ಆತ್ಮಗಳಲ್ಲ ಅವು, ದೈವಾತ್ಮಗಳವರು. ಯಾಕಂತಂದರೆ ಅವು ಡಿ ಎನ್ ಎಯಿಂದ ಬರಬೇಕು ಅವೆಲ್ಲ. ಕರೆದ್ರು, ಅವರು ಟ್ರೀಟ್ ಮಾಡಿದ ರೀತಿ, ಇಮ್ಮಿಡಿಯೇಟ್ ಕತೆ ಕೇಳಿ, immediate K P Srikanth sir phone ಮಾಡಿ, ಆರ್ ಎಸ್ ಫೋನ್ ಮಾಡಿ, ಅಡ್ವಾನ್ಸ್ ಕೊಡಿಸಿ, ಆಮೇಲೆ ಕೆಲಸ ಮಾಡಿದ್ದು. ಇವತ್ತು ಮನೆಗೆ ಹೋಗ್ತೀವಿ, ನಾವು ಮರ್ತಿರ್ತೀವಿ ಎಷ್ಟು ದಿನ ಶೂಟ್ ಮಾಡಿದ್ವಿ, ಹೆಂಗೆ ಮಾಡಿದ್ವಿ ಅಂತ ಅವ್ರು ಎಷ್ಟು ಪಿನ್ ಟು ಪಿನ್ ಹೇಳ್ತಾರೆ ಗೊತ್ತಾ ಸರ್. ಅವರು ಸಿನಿಮಾಗೆ ಹುಟ್ಟಿದಂತಹ ಮಹಾನ್ ವ್ಯಕ್ತಿ ಅವರು, ಅವ್ರ ತಂದೆಯವ್ರ ಥರ. ಸೊ ಸ್ಟಾರ್ಟ್ ಆಯಿತು, ಸಿನಿಮಾನು ಮುಗೀತು, ಸೂಪರ್ ಡೂಪರ್ ಹಿಟ್ಟಾಯಿತು ಅವ್ರ ಜಡ್ಜ್ಮೆಂಟು. ನಮಗೂ ಕೂಡ ಜೋಗಿ ಅಂತ ಒಂದು ಸಿನಿಮಾಗೆ ನಾನು ಫಂಕ್ಷನ್ ಟಿಕೆಟ್ ಸಿಗಲಿಲ್ಲ, ಪೊಲೀಸರ ಹತ್ರ ಎಲ್ಲ ಒಂದು ಒದೆ ತಿಂದು ಆಚೆ ಬಂದಿದ್ವಿ. ದೂರದಿಂದ ಶಿವಣ್ಣನ ನೋಡಿದ್ದೆ ನಾನು. ಸೊ ನಾನು ದೇವರೇ ಶಿವಣ್ಣ ಸರ್ದು ಒಂದು ನೋಡಬೇಕು, ಒಂದು ಫೋಟೋ ತೊಗೋಬೇಕು ಅಂತ ಆಸೆ ಪಟ್ಟಿದ್ದು ನನಗೆ. ಅದೇ ಚಿತ್ರದುರ್ಗದ ಅಷ್ಟೇ ಲಕ್ಷಾಂತರ ಜನ ಸೇರಿ ಹಂಡ್ರೆಡ್ ಡೇಸ್ ಫಂಕ್ಷನ್ ಆಯಿತು. ಸೇಮ್ ಅದೇ ಥರ ನೂಕು ನುಗ್ಗಲು, ಅಲ್ಲಿ ಒಂದು ರಾಜಾತಿಥ್ಯ ನನಗೂ ಕೂಡ ಶಿವಣ್ಣ ಎಲ್ಲ ಒಂದು ಹೊಗಳಿದ್ದ ದಿನ, ಹಂಡ್ರೆಡ್ ಡೇಸ್ ಆಗಿದ್ದ ದಿನ, ಇವೆಲ್ಲವೂ ನನಗೂ ದೇವರ ಕರುಣಿಸ್ದ ಅಂತೇಳಿ ತಪ್ಪಾಗಲ್ಲ.
ಓಕೆ, ಒಳ್ಳೆ ಒಳ್ಳೆ ಒಡನಾಟ, ಶಿವಣ್ಣ ಅವ್ರ ಜೊತೆಗೆ.
ಅವೆಲ್ಲ ಒಳ್ಳೆ ಒಡನಾಟ. ಇವತ್ತಿಗೂ ಆ ಸಂಬಂಧ ಹಂಗೆ ಇದೆ, ಅದು ಹಂಗೆ ಹೋಗ್ತಿದ್ದೀನಿ. ಶಿವಣ್ಣ, ಗೀತಕ್ಕ ನಮ್ಮ ತೋಟಕ್ಕೆ ಬರ್ತಾರೆ, ತೋಟಕ್ಕೆ ಬಂದಿದ್ದರು, ನಾವು ಅವ್ರ ಮನೆಗೆ ಹೋದರೆ ಊಟ ಬಡಿಸ್ತಾರೆ. ಸೊ ಇದೆಲ್ಲ ಯಾವುದೋ ಜನ್ಮದ ಪುಣ್ಯ.
ಇನ್ನು ಸರ್, ಸ್ಟಾರ್ ಸಿನಿಮಾಗಳು ಮಾಡ್ತೀರಿ ಅಂದರೆ Ajay Rao ಅವರು ಅವತ್ತಿಗೆ ಹೊಸಬ್ರಾಗಿರ್ಬೋದು, ಬಟ್ ಅವರು ಸ್ಟಾರ್ ಆಗಿ ಎಸ್ಟಾಬ್ಲಿಷ್ ಆಗ್ಬಿಡ್ತಾರೆ. ಒಂದ್ ಎರಡು ಮೂರು ಸಿನಿಮಾಗಳೆಲ್ಲ ಹಿಟ್ ಆಗುತ್ತೆ, ಎಸ್ಟಾಬ್ಲಿಷ್ ಆಗ್ತಾರೆ. ಅದಾದ್ಮೇಲೆ ಶಿವಣ್ಣಂಗೆ ಮಾಡ್ತೀರಿ. ಆ ಲೆಗಸಿನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋ ಎಲ್ಲ ಅವಕಾಶಗಳಿತ್ತು ನಿಮಗೆ. ಅಂದರೆ ಶಿವಣ್ಣಂಗೆ ಸಿನಿಮಾ ಮಾಡಾದ್ಮೇಲೆ ನೆಕ್ಸ್ಟ್ ಅದೇ ರೇಂಜಿನ ಸ್ಟಾರ್ಗಳ ಜೊತೆಗೆ ಮಾಡ್ಕೊಂಡು ಹೋಗೋದಿತ್ತು. ಮತ್ತೆ ಕೆಳಗೆ ಬರ್ತೀರಿ, ಹೊಸಬ್ರಿಗೆ ಅವಕಾಶ ಕೊಡ್ತೀರಿ, ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಅದು ನಿಮ್ಗೆಲ್ಲೋ ನಿಮ್ಮ ಜರ್ನಿಲಿ ತುಂಬ ಹೊಡ್ತಾ ಬಿತ್ತು ಅಂತ ಅನ್ಸುತ್ತೆ ನಿಮಗೆ?
ಸರ್ ಇಲ್ಲ, ನನಗೆ ಇವತ್ತವರೆಗೂ ಏನೂ ಹೊಡ್ತಾ ಬಿದ್ದಿಲ್ಲ ಸರ್. ನಾನು ಬೇರೆ, ನಾನು ಬೇರೆ ಸರ್, ನೀವು ಅಂದ್ಕೊಂಡಂಗಲ್ಲ ಸರ್. ನೀವು ಕಸ ಗುಡ್ಸೋಕೆ ಕೊಟ್ಟರು ಕೆಲಸ ಕೊಟ್ಟರು ಖುಷಿಯಾಗಿ ಮಾಡೋದು ನಾನು. ನನಗೇನು ಇಲ್ಲೇನೋ ದೊಡ್ಡದಾಗಿ ಸ್ಟಾರ್ಡಮ್ ಇದೆ, ನಾನು ಇದು ಮಾಡಿದ್ರೆ ಸ್ಟಾರು, ಅದು ಮಾಡಿದ್ರೆ ಸ್ಟಾರ್ಡಮ್ ಇಲ್ಲ ಅಂದರೆ ನಾನು ದೇವರನ್ನ ಇನ್ನೂ ಏನೇನೋ ಮಾಡ್ತಿದ್ದೆ. ನನಗಿಲ್ಲ ಸರ್. ತೆಲುಗು ಸಿನಿಮಾ ಮಾಡಿದೆ, ಬಂದು ಕನ್ನಡ ಸಿನಿಮಾ ಮಾಡಿದೆ. ತೆಲುಗು ನಾನು ಸರ್ ಕೃಷ್ಣಮ್ಮ ಕಲಿಪಿಂದಿದ್ರೆ ಮಹೇಶ್ ಬಾಬು ಬಾಮೈದನ್ ಸಿನಿಮಾ ಮಾಡ್ಕೊಂಡೆ, ಅವಾರ್ಡ್ ತೊಗೊಂಡೆ, ಲ್ಯಾಂಕೋಯಿಲ್ಸ್ ಪ್ರೊಡಕ್ಷನ್ನು. ಹಂಗಂತ ನನಗೆ ಎಕ್ಸಾಕ್ಟಾಗಿ ಓಡೋಗ್ಬಿಡ್ಲಿಲ್ಲ ನಾನು. ಮತ್ತೆ ಬಂದು ಕನ್ನಡದಲ್ಲಿ ಸಿನಿಮಾ ಮಾಡಿದೆ ಸರ್. ನನಗೆ ಪಾಲಿಗೆ ಬಂದಿದ್ದನ್ನು ಖುಷಿ ಖುಷಿಯಾಗಿ ಮಾಡೋ ವ್ಯಕ್ತಿ. ಶಿವಣ್ಣವ್ರ ಸಿನಿಮಾ ಆದಮೇಲೆ ನನಗೆ ಅವಕಾಶ, ಪ್ರೇಮ್ ಅವ್ರದ್ದೊಂದು ಕತೆ ಇತ್ತು, ಮಾಡಬೇಕು ಅನ್ನಿಸ್ತು. ಪ್ರೇಮ್ ಅವ್ರ ಕಂಡ್ರೆ ಇಷ್ಟ ಕನೆಕ್ಟ್ ಆದ್ವಿ. ಪ್ರೇಮ್ ಅವ್ರು ದೊಡ್ಡ ಸ್ಟಾರು, ಚಿಕ್ಕ ಸ್ಟಾರು, ನನ್ನ ಲೈಫಲ್ಲಿ ನೋಡೋಣ, ನನ್ನ ಕತೆಗೆ ಸೆಟ್ ಆಗಿ ಮಾಡಿದೆ. ಅಷ್ಟೊತ್ತಿಗೆ ಹೊಸಬರು ಲಾಂಚ್ ಮಾಡೋ ಒಂದು ಅವಕಾ ಅವಕಾಶ ಬಂತು. ಮತ್ತೆ ಅವರು ಹೊಸಬ್ರು ಅದಾಗೋದಂತಲ್ಲ, ನನ್ನನ್ನು ನಾನು ನಂಬೋದು ನಾನು ಯಾವಾಗ್ಲೂ. ಅವಕಾಶ ಸಿಕ್ತು, ಮಾಡಿದೆ. ಅದಾದ್ಮೇಲೆ ಯಾಕೆ ಸರ್ ಕಬ್ಜಾದಲ್ಲಿ ಮತ್ತು ದೇವರ ಅವಕಾಶ ಕೊಟ್ಟ ನನಗೆ. sudeep ಅವರು, ಶಿವಣ್ಣ ಅವರು, ಸುತೇಂದ್ರ, upendra, ಮೂರು ಸೂಪರ್ ಸ್ಟಾರ್ ಜೊತೆ ಮಾಡಿದೆ. ಇವತ್ತು ನನಗೆ ಖುಷಿ ಇದೆ, ಎಕ್ಸಾಕ್ಟ್ ನನ್ನ ಭ್ರಮೆಗಳಿಗೆ ಹೋಗಲ್ಲ. ಇವತ್ತು ನಾಳೆ ನಿಮ್ಮನ್ನ ಇಟ್ಕೊಂಡು ಸಿನಿಮಾ ಮಾಡೋವಂಥ ಕತೆ ಬಂದರೆ ನನಗೆ ಅನಿಸಿದ್ರೆ ನಾನು ದೇವರಣೆಗೂ ಅದನ್ನೇ ಮಾಡ್ತೀನಿ. ನಾನು ಮತ್ತೆ ಸರ್ ಅಮಿತಾಬ್ ಬಚ್ಚನ್ ಸರು ನಮ್ಮ ಆನಂದ್ ಪಂಡಿತ್ ಸರ್ ಹೇಳ್ತಾರೆ, ಚಂದ್ರು ಜೊತೆ ಒಂದು ಸಿನಿಮಾ ಮಾಡೋಣ ಅಂತ. Sir Lyca production sir Srikanth sir ಬಂದಿದ್ದಾರೆ, ಇವಾಗ ನೀವು ಮಾತಾಡಿ. ನನಗೆ ಅಡ್ವಾನ್ಸ್ ಕೊಡೋಕೆ ಬಂದರು ಕೂಡ ಲೈಕಾದವರು, ನಾನು ತಮಿಳು ಕಬ್ಜಾ ಅವರೇ ಮಾಡಿದ್ದು, ಅವ್ರಿಗೆ ಅಜಿತ್ ಅವ್ರಿಗೆ. ನಾನು ಹೌದಾ ಸರ್ ಅಂತ ನನ್ನ ನೋ ಎಕ್ಸೈಟ್ಮೆಂಟ್ ಸರ್. ನಾವು ಹೇಳಿದ್ನಲ್ಲ, ಮೂಲ ಮಣ್ಣಿಂದ ಬಂದಿರೋದು ನಾವು, ನಾವು ಮಣ್ಣಿಂದ ಬಂದಿರೋ ನಮ್ಗೆ ಗೊತ್ತಿದೆ ನಮ್ಮದು ಬುನಾದಿ ಎಲ್ಲಿರಬೇಕು ಹೇಗಿರಬೇಕು ಅಂತ. ಸರ್ ನಾನು ಏನು ಹೇಳಿದೆ ಅವತ್ತು ಲೈಕಾ ತಮಿಳ್ ಕುಮಾರ್ಗೆ ಹೇಳಿದೆ, ಲೈಕಾ ಪ್ರೊಡಕ್ಷನ್ಸ್ಗೆ, ಸರ್ ಫಸ್ಟ್ ಈ ಪಿಕ್ಚರ್ ತೊಗೊಳ್ಳಿ, ಇದು ಮಾಡಿ ನೀವು, ಇದೆಲ್ಲ ಆಗಿ ಚೆನ್ನಾಗಿ ಆಯಿತು ಅಂದ್ರೆ ಅವಾಗ ಅದು ಮಾತಾಡೋಣ. ಶ್ರೀಕಾಂತ್ ಸರ್ ಬಂದು ಏನಪ್ಪ ನೀನು ಅಡ್ವಾನ್ಸ್ ತಗೊಳಕ್ಕೆ ಏನಪ್ಪ, ಏನು ಚಂದ್ರು ಒಂದು ಅವಕಾಶ ಬಂದಾಗ ಯಾಕಪ್ಪ ಅಂತ ಹಿಂಗೆ ಅಂದರು. ಇನ್ನೊಂದು ಇಲ್ಲೇ ಇದ್ದಾರೆ ಇವಾಗ. ನಾನು ಹೇಳಿದೆ, ನಮಗೆ ಆ ಭ್ರಮೆಗಳು ದೇವರು ನನಗೆ ಆ ತಲೆಯಲ್ಲಿ ಕೊಟ್ಟಿಲ್ಲ ಸರ್. ಇವತ್ತು ಅಷ್ಟೇ ಕಬ್ಜಾ ಮಾಡಿದೆ, ಆಯಿತು, ನಾನೇನು ತಪ್ಪಾಯ್ತಾ, ಏನಾದ್ರು ಹೆಚ್ಚು ಕಮ್ಮಿ ಆಗಿದೆಯಾ, ಸರಿ ತಿದ್ಕೋತೀನಿ. ನಾನು ಹೇಳಿದೆ ಸರ್, ಮೊನ್ನೆ ಗಣಪತಿಯವರು ನಮ್ಮೊಂದು ಇಂಟ್ರು ಬಂದಾಗ, ನಾನು ದೊಡ್ಡ ಸರ್, ನಾನು ಆಕ್ಸ್ಫರ್ಡಲ್ಲಿ ಓದಿದ್ದೀನಿ, ಬುದ್ಧಿವಂತ ನಾನು, ಅದು ಇದು ನೋಡಿ ಸರ್, ನನ್ನ ನನ್ನ ಲ್ಯಾಪ್ಟಾಪ್ ನೋಡಿ, ಈಗ ನನ್ನ ಲ್ಯಾಪ್ಟಾಪಲ್ಲಿ ನಾನು ಆಪ್ರೇಟ್ ಮಾಡಿ ಹಂಗನ್ಬಿಟ್ಟು ತೋರಿಸ್ಕೊಂಡು ಶೋಪ್ ಮಾಡೋಕ್ಕೆ ಹೋಗಲ್ಲ. ನನಗೂ ಇಂಗ್ಲೀಷ್ ಬರ್ತದೆ, ನೀವು ಮಾತಾಡ ಅರ್ಥ ಆಗ್ತದೆ, ಹಂಗಂತ ನಾನು ತಪ್ಪು ಮಾತಾಡ್ತೀನಿ ಅಂತೇಳಿ ಕನ್ನಡ ಕರೆಕ್ಟ್ ಮಕ್ ಕರೆಕ್ಟ್ ಮಾಡ್ಕೊಂಡು ಸುಮ್ಮನೆ ಇರ್ತೀನಿ. ನಾನು ಏನು ಮಾಡಬೇಕು, ಎಷ್ಟು ಅಪ್ಡೇಟ್ ಆಗಬೇಕು ಅದು ಹಾಕ್ತೀನಿ ನಾನು, ಅದು ಬಂದಾಗ ಅದನ್ನು ತೊಗೊಂಡು ಹೋಗ್ತೀನಿ.
ಸ್ಟಾರ್ಡಮ್ ಮ್ಯಾಟ್ರ್ ಆಗಲ್ಲ.
ಸ್ಟಾರ್ಡಮ್ಮು ಅಥವಾ ನನಗೇನೋ ಭ್ರಮೆ ಅಥವಾ ನಾನೇನೋ ಮಾಡ್ಕೋಬೇಕು ಇವೆಲ್ಲ ನನಗಿಲ್ಲ. ಇವತ್ತು ಹೊಸಬ್ರ ಜೊತೆ ಬೇಕಾ ಮಾಡ್ತೀನಿ ಸರ್. ನಾಳೆ ಸಿನಿಮಾ ಮಾಡಬೇಕು ಅಂತಂದರೆ ಇನ್ನೊಬ್ಬರು ದೊಡ್ಡ ಸ್ಟಾರ್ ಜೊತೆನೂ ಹೋಗಿ ಸಿನಿಮಾ ಮಾಡ್ತೀನಿ. ನನಗೆ ಅನಿಸ್ಬೇಕದು, ನನಗೆ ಇದು ಮಾಡಬೇಕು, ಇದು ಮಾಡಲೇಬೇಕು ನೀನು ಅಂತ ನನ್ನ ತಲೆಗೆ ಬಂದರೆ ಅದಕ್ಕೇನು ಬೇಕೋ ಪ್ರಿಪೇರ್ ಆಗ್ತೀನಿ. ಹೋಗಿ ಏನೋ ಇದು ಮಾಡಿಬಿಡ್ತೀನಿ ಅಂತ ನಾನು ನಿಮಗೆ ರಾಂಗಾಗಿ ಪ್ರೆಸೆಂಟ್ ಮಾಡ್ತಿಲ್ಲ. ಈಗ ನನಗೆ ಎಸ್, ನೀವು ಒಂದು ದೊಡ್ಡ ಸೂಪರ್ ಸ್ಟಾರ್ ಇಂಡಿಯನ್, ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ನನಗೆ ರಾತ್ರಿ ಇವಾಗ ಏನೋ ಅನ್ನಿಸ್ತು, ಒಂದು ಲೈನ್ ಬಂತು ತಲೆಗೆ ಅಂದರೆ ನೀವು ತಿಳ್ಕೊಳ್ಳಿ, ಯಾರು ಬಂದು ನನ್ನ ತಡೆಯೋಕ್ಕಾಗಲ್ಲ, ನಾನು ಅದು ಮಾಡೇ ಮಾಡ್ತೀನಿ. ಹಾಗಾಗಿ ಮತ್ತೆ ಯಾರೋ ಹೊಸಬ್ರದ್ದು ಕತೆ ಬಂತೆ, ಈ ಕತೆ ಇವಾಗ ಸೂಟ್ ಆಗ್ತಾಯಿದೆ ಅಂತಂದರೆ ನನಗೆ ಅವ್ರು ಸ್ಟಾರ್ ಡೇಟ್ ಕೊಡ್ತಾ ಇದ್ದಾರೆ, ಇವ್ರದ್ದು ಮಾಡಬಾರ್ದು ಅಂತ ಅನ್ಸಲ್ಲ ನನಗೆ, ಅವ್ರದ್ದೇ ಮಾಡ್ತೀನಿ. ಸರ್, ಚಂದ್ರು ಸಿನಿಮಾ ನೋಡ್ತಾ ಇರೋ ಆಡಿಯನ್ಸು ಚಂದ್ರು ಒಂದು ಒಳ್ಳೆ ಸಿನಿಮಾಗಳು ಮಾಡ್ತಾ ಅಂತ ಅವ್ರಿಗೆ ಗೊತ್ತಿದೆ ಸರ್.
ಕನೆಕ್ಟ್ ಆಗಬೇಕಷ್ಟೇ.
ಹಾಂ ಅಲ್ವಾ?
ಓಕೆ ಓಕೆ.